ಇವತ್ತು ಜೈನ ಮುನಿಗಳಾದಂಥ ಆಚಾರ್ಯ 108 ವಿದ್ಯಾಸಾಗರ ಮಹಾರಾಜರು ಸಲ್ಲೇಖನದ ಮೂಲಕ ಮುಕ್ತಿಯನ್ನು ಪಡೆದಿದ್ದಾರೆ. ಜೈನ ಧರ್ಮ ಭಾರತದ ಅತ್ಯಂತ ಒಂದು ಶ್ರೇಷ್ಠ ಧರ್ಮ ಅಷ್ಟೇ ಅಲ್ಲ, ಭಾರತೀಯ ಸಂಸ್ಕೃತಿಗೆ ಭಾರತೀಯತೆಯನ್ನ ಅತ್ಯಂತ ಪ್ರೀತಿಯನ್ನ ಹೊಂದಿದಂತ ಒಂದು ಧರ್ಮ. ಒಂದು ಕಾಲದಲ್ಲಿ ಜೈನ ಧರ್ಮ ಬಹಳ ಉತ್ಸಾಹ ಸ್ಥಿತಿಯಲ್ಲಿ ದೇಶದಲ್ಲಿ ಇತ್ತು. ಏನಾಯ್ತಂತ ಅಧ್ಯಕ್ಷ, ಅಲ್ಲಿರುವಂತಹ ಅತ್ಯಂತ ಕಠಿಣವಾದಂತಹ ಅವರ ಆಚರಣೆಗಳೇನಿದಾವ ಮುಂದೆ ಅದು ಜೈನ ಧರ್ಮ ಇವತ್ತು ಅಲ್ಪಸಂಖ್ಯಾತರ ಒಂದು ಇದರಲ್ಲಿ ಬರುವಂತದ್ದಾಯ್ತು. ಅವರ ಈಗಾಗಲೇ ನಮ್ಮ ಮಾನ್ಯ ಕಂದಾಯ ಸಚಿವರು ಹೇಳದಂತೆ ಈ ಸಲ್ಲೇಖನ ಅನ್ನುವಂಥದ್ದು ಜೈನ ಧರ್ಮದಲ್ಲಿ ಎಂತಿಂತವ್ರ ಅಧ್ಯಕ್ಷರೇ ನಾವು ನೋಡ್ತೀವಿ. ನಮ್ಮಲ್ಲಿ ಸಹ ಸಾಕಷ್ಟು ಜೈನ ಧರ್ಮದವರು ಅದಾರೆ. ಸಣ್ಣ ವಯಸ್ಸಿನಲ್ಲಿ ಹೆಣ್ಮಕ್ಕಳು, ಹುಡುಗರು ದೀಕ್ಷೆಯನ್ನು ತಗೊಂಡ್ಬಿಡ್ತಾರೆ. ಅವ್ರು ಸಾಕಷ್ಟು ಶ್ರೀಮಂತರಿರ್ತಾರೆ. ಒಂದ್ 2 ವರ್ಷದಿಂದ ನಾನು ನೋಡಿದೆ, ನಮ್ಮ ರಿಲಯನ್ಸ್ದು ವೈಸ್ ಚೇರ್ಮನ್ ಶಾ ಒಬ್ಬರು ವೈಸ್ ಚೇರ್ಮನ್ ರಿಲಯನ್ಸ್ ಕಂಪ್ನಿ, ಅಂಬಾನಿ ಅವ್ರ ಕಂಪ್ನಿದು ವೈಸ್ ಚೇರ್ಮನ್ ದೀಕ್ಷೆ ತಗೊಂಡ್ರು ಜೈನ.